ನಮಸ್ತೆ, ನಾವು ಚಲುವನಹಳ್ಳಿಯವರು, ಬಾಣಾವರ ಹೋಬಳಿ, ಅರಸೀಕೆರೆ ತಾಲೂಕು, ಅಲ್ಲಿಂದ ಬಂದಿದ್ದೀವಿ. ಹರೀಶ್ ಸರ್ ಅವರು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದು ಅಂತೇಳಿ ನಮ್ಮಲ್ಲಿರೋ ಸಮಸ್ಯೆಗಳನ್ನು ತಗೊಬಂದಿದ್ದೀವಿ ಇಲ್ಲಿಗೆ. ಇದರಲ್ಲಿ ಮೇಜರು ಗೊಣ್ಣೆ ಹುಳದ್ದು, ಆಮೇಲೆ ಬೇರುಗಳನ್ನು ಕಡಿದು ಎಲ್ಲ ಗೆಡ್ಡೆನೂ ಸಹ ತಿಂತಾಯಿತ್ತು, ಕುಂಠಿತ ಬೆಳವಣಿಗೆ ಆಗ್ತಾಯಿತ್ತು. ಹಾಗಾಗಿ ಕಬ್ಬಿಣದ ಕೊರತೆ ನಮ್ಮಲ್ಲಿ ಜಾಸ್ತಿ ಕಾಡ್ತಾ ಇದೆ. ಅದಕ್ಕೆ ಇಲ್ಲೆಲ್ಲ ಪರಿಹಾರ ಹೇಳಿದ್ದಾರೆ. ನಾಗೇಶ್ ಅವ್ರ ಕ ಅವ್ರ ಕಡೆಯಿಂದ ಗೊಬ್ಬರನೂ ಗೊಬ್ಬರನೂ ಕೊಡಿಸಿದ್ದಾರೆ. ಇದು ಇದು ಇ ಪಿ ಎಮ್ ಅಂತ, ಇದು ಜೀವಾಣುಗಳನ್ನು ವೃದ್ಧಿ ಮಾಡೋ ಅಂಥದ್ದು. ಇನ್ನು ಇದು ವೃದ್ಧಿಯಾಗಿ ಬೇರೆ ಕೀಟನಾಶಕಗಳನ್ನು ಕೊಲೆ ಮಾಡೋ ಅಂಥ ಒಂದು ಗುಣ ಅಂತ ಕೊಟ್ಟಿದ್ದಾರೆ ನಾಗೇಶ್ ಸರ್ ಅವರು. ಹರೀಶ್ ಸರ್ ಕಡೆಯಿಂದ ತೊಗೊಬಂದಿದ್ದೀವಿ. ನಮಗೆ ಪ ರಿಸಲ್ಟ್ ಕೊಟ್ಟಿದ್ದಾರೆ. ಏನು ಪ್ರಾಬ್ಲಮ್ ಆಗಿದೆ ಅಂತ ನಮಗೆ ಗೊತ್ತಿಲ್ಲದೆ ಇದ್ದರಿಗೂ ಸಹ ನೀಟಾಗಿ ತಿಳಿಸಿ ಹೇಳಿದ್ದಾರೆ, ಈ ಥರ ಇರುತ್ತೆ ಪ್ರಾಬ್ಲಮ್ಮು, ನೀವು ಸ್ವತಃ ನೋಡಬೇಕು ಅಂತ. ಹಾಗಾಗಿ ಇದೆಲ್ಲ ಮಾಡ್ತಾಯಿದ್ದೀವಿ. ಇದರಿಂದ ಏನು ಮಾಡಬೇಕು ಅಂತ ನಮಗೆಲ್ಲ ಸಲಹೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾವ್ಯಾವುದು ಡ್ರೆಂಚಿಂಗ್ ಮಾಡಬೇಕು, ಯಾವ್ಯಾವ ಗೊಬ್ಬರ ಹಾಕಬೇಕು, ಯಾವ ರೀತಿ ಮಾಡಬೇಕು ಅಂತ. ಹಾಗಾಗಿ ಇದೆಲ್ಲ ಮಾಡ್ತಾಯಿದ್ದೀವಿ. ಔಷಧಿ ಅಂಗಡಿಗಳಿಗೆ ಹೋದರೆ ಯಾವ ಇವ್ರು ಹೇಳಿದ್ದೇ ಒಂದಾಗಿರುತ್ತೆ, ಅವ್ರು ಕೊಡೋದೇ ಬೇರೆ ಥರ ಕೊಡ್ತಾರೆ. ಅದರಿಂದ ಯಾವುದೇ ರೀತಿ ನಮ್ಮ ಸಮಸ್ಯೆಗಳು ಬಗೆಹರಿಲಿಲ್ಲ. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಚೆನ್ನಾಗಿ ಮಾರ್ಗದರ್ಶನ ಕೊಡ್ತಾಯಿದ್ದಾರೆ ಹರೀಶ್ ಸರ್ ಅವರು. ಯಾವುದೇ ರೈತ ಆಗಲಿ, ನಾವೀಗ ಹೆಂಗೆ ಸೋತು ಬಂದಿದ್ದೀವಿ ಔಷಧಿ ಅಂಗಡಿಯವ್ರ ಹತ್ರ, ಗಿಡ ತಗೊಂಡೋಗಿ ತೋರಿಸಿದ್ರೂ ಅವ್ರಿಗೇನು ಗೊತ್ತಿರಲ್ಲ, ಸುಮ್ಮನೆ ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ದುಡ್ಡಿದೆ ಅಂತೇಳಿ ಅದು ಓಪನ್ ಮಾಡ್ಕೊಂಡಿರ್ತಾರೆ. ಯಾವುದೇ ನಮಗೆ ಎಷ್ಟು ಗಿಡಗಳು ತಗೊಂಡೋಗಿ ಕಾಯಿಲೆ ಇದೆ ಅಂದರೆ ಅದು ಒಂದೂ ಪರಿಹಾರ ಆಗ್ತಾಯಿಲ್ಲ. ಅದಕ್ಕಿಂತ ಮುಂಚೆ ನುರಿತ ತಜ್ಞರ ಹತ್ರಕ್ಕೆ ಹೋಗಿ ನಿಮ್ಮ ಸಲಹೆಗಳನ್ನು ಅವ್ರಿಗೆ ಏನು ಸಲಹೆ ಕೊಡ್ತಾರೋ ಅದ್ರ ಬಗ್ಗೆ ಪಾಲಿಸಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಾನು ಅದ್ರ ಮುಖಾಂತರನೇ ಹೋಗ್ತಾಯಿದ್ದೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಒಂದು ತಿಂಗಳು ಟೈಮ್ ತಗೊಂಡು ಅವ್ರು ಹೇಳಿದ್ದ ರೀತಿಯಲ್ಲೇ ಮಾರ್ಗದರ್ಶನದ ಪ್ರಕಾರ ಮಾಡ್ತಾಯಿದ್ದೀನಿ. ಒಂದು ತಿಂಗಳಲ್ಲಿ ರಿಕವರಿ ಆಗುತ್ತೆ ಅನ್ನೋ ಭರವಸೆ ಮೇಲೆ ಹೋಗ್ತಾಯಿದ್ದೀನಿ. ಮತ್ತೆ ಇನ್ನೊಂದು ತಿಂಗಳು ಬಿಟ್ಟು ಅದೇ ಹೊಲದಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ ಎಲ್ಲರಿಗೂ. ನೀವು ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ.